ಭಾರತವು ಮಹಾನ್ ವೀರರ ಭೂಮಿ ಮತ್ತು ಅವರ ಶೌರ್ಯದ ಕಥೆಗಳಾಗಿವೆ. ನಮ್ಮ ಇತಿಹಾಸದಲ್ಲಿ ಹಲವಾರು ರಾಜರು ಮತ್ತು ರಾಣಿಯರು ಇದ್ದಾರೆ. ಅವರು ನಮಗೆ ಸರಿಯಾದ ಮಾರ್ಗವನ್ನು ತೋರಿಸಿದ್ದಾರೆ, ನಮ್ಮನ್ನು ರಕ್ಷಿಸಿದ್ದಾರೆ ಮತ್ತು ಕೆಲವು ಕಡೆ ನಮ್ಮ ಭವಿಷ್ಯವನ್ನು ರೂಪಿಸಿದ್ದಾರೆ. ಮತ್ತು ಇದೇ ರೀತಿ ಅತ್ಯಂತ ಗೌರವಾನ್ವಿತ ರಾಜರಲ್ಲಿ ಒಬ್ಬರು ಎಂದರೆ ಛತ್ರಪತಿ ಶಿವಾಜಿ ಮಹಾರಾಜರಾಗಿದ್ದಾರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ವಿಡಿಯೋವನ್ನು ಶುರು ಮಾಡೋಣ. ನೀವು ನಮ್ಮ ಚಾನೆಲ್ಗೆ ಹೊಸಬರಾದಲ್ಲಿ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕೊನೆಯಲ್ಲಿ ಒಂದು ಲೈಕ್ ಮತ್ತು ಕಮೆಂಟ್ ಮಾಡುವುದನ್ನು ಮರಿಬೇಡಿ. ಛತ್ರಪತಿ ಶಿವಾಜಿ ಮಹಾರಾಜರು ಕೇವಲ ಉಗ್ರ ಯೋಧನಾಗಿಯೇ ಅಲ್ಲ ಮತ್ತು ಪ್ರಾಮಾಣಿಕ ರಾಜನಾಗಿಯೂ ಅಲ್ಲ, ಅವರು ಬುದ್ಧಿವಂತ ಯುದ್ಧ ತಂತ್ರಗಾರರೂ ಆಗಿದ್ದರು. ರಾಜಮಾತೆ ಜೀಜಾಬಾಯಿಯ ಮಗ ವೀರ ಶಿವಾಜಿ ಎಂಥ ಕಾಲದಲ್ಲಿ ಜನಿಸಿದರು ಎಂದರೆ ಆ ಸಮಯದಲ್ಲಿ ಕೇವಲ ಮಹಾರಾಷ್ಟ್ರವಲ್ಲ, ಸಂಪೂರ್ಣ ಭಾರತವು ಮುಘಲರ ಆಡಳಿತದ ಅಡಿಯಲ್ಲಿ ಇತ್ತು ಮತ್ತು ನಮಗೆ ತೀವ್ರವಾಗಿ ಅಗತ್ಯವಿತ್ತು ನಮ್ಮನ್ನು ಮುಘಲ ಆಡಳಿತದಿಂದ ರಕ್ಷಿಸುವಂತಹ ವ್ಯಕ್ತಿಯೊಬ್ಬರದು. 1645ನೇ ವರ್ಷದಲ್ಲಿ ಕೇವಲ 16ನೇ ವಯಸ್ಸಿನಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಹಿಂದುವಿ ಸ್ವರಾಜ್ಯದ ಅಡಿಪಾಯವನ್ನು ಇಟ್ಟರು. ಅವರು ಕೇವಲ ಬಯಸಿದ್ದು ತಾವು ಮಾಡುವಂತೆ ಪ್ರತಿ ಭಾರತೀಯನ ಹೃದಯದಲ್ಲಿಯೂ ದೇಶಭಕ್ತಿಯ ಭಾವನೆ ಮೂಡಬೇಕು ಎಂದು. ಹೀಗಾಗಿ ನಾವು ಎಲ್ಲರೂ ಒಗ್ಗೂಡಿ ಮುಂದುವರೆಯಬೇಕು. ಛತ್ರಪತಿ ಬಾಲ್ಯದಿಂದಲೇ ಅತ್ಯಂತ ಸಮರ್ಥರಾಗಿದ್ದರು. ರಾಜನಾಗಿ ಅವರು ಅನೇಕ ಸಾಧನೆಗಳನ್ನು ಮಾಡಿದರು. 30ನೇ ವಯಸ್ಸಿನ ಮೊದಲೇ ಅವರು 300ಕ್ಕೂ ಹೆಚ್ಚು ಕೋಟೆಗಳನ್ನು ಗೆದ್ದಿದ್ದರು. ಮತ್ತು ಇಲ್ಲಿ ನಾವು ಚರ್ಚಿಸಲು ಹೋಗುತ್ತಿರುವುದು ಛತ್ರಪತಿ ಶಿವಾಜಿ ಮಹಾರಾಜರ ಕುರಿತು ಜನರಿಗೆ ಕಡಿಮೆ ಪರಿಚಿತವಾದಂತಹ ಕೆಲವು ಸತ್ಯಗಳ ಬಗ್ಗೆ. ಈ ವಿಡಿಯೋವನ್ನು ಕೊನೆ ತನಕ ನೀವು ನೋಡಲೇಬೇಕು, ಏಕೆಂದರೆ ಛತ್ರಪತಿ ಶಿವಾಜಿ ಕೇವಲ ಒಂದು ವ್ಯಕ್ತಿತ್ವವಲ್ಲ, ಅವರು ಒಂದು ಸಾಮಾಜಿಕ ಮಾದರಿ ಮತ್ತು ಅವರ ಜೀವನದ ಮೂಲಕ ನಾವು ಅನೇಕ ಸಂಗತಿಗಳನ್ನು ಕಲಿಯಬಹುದು. ಛತ್ರಪತಿ ಶಿವಾಜಿ ಮಹಾರಾಜರು ತಮ್ಮ ಜೀವನದಲ್ಲಿ ಅನೇಕ ಕೋಟೆಗಳು, ಪ್ರದೇಶಗಳು, ರಾಜ್ಯಗಳನ್ನು ಗೆದ್ದಿದ್ದರು. ಸಾಮಾನ್ಯವಾಗಿ ಆ ಕಾಲದಲ್ಲಿ ಈ ರೀತಿ ಆಗುತ್ತಿತ್ತು, ಯಾವಾಗಲಾದರೂ ಒಬ್ಬ ರಾಜ ಮತ್ತೊಬ್ಬ ರಾಜನ ರಾಜ್ಯವನ್ನು ಗೆದ್ದರೆ ಆ ರಾಜ್ಯದ ಮಹಿಳೆಯರು ಮತ್ತು ಮಕ್ಕಳ ಮೇಲೆ ಅನ್ಯಾಯವಾಗುತ್ತಿತ್ತು. ಮಕ್ಕಳನ್ನು ಸಾಕಷ್ಟು ಬಾರಿ ಕೊಲ್ಲಲಾಗುತ್ತಿತ್ತು ಮತ್ತು ಮಹಿಳೆಯರ ಮೇಲೆ ಅಸಭ್ಯತೆಯಿಂದ ನಡೆದುಕೊಳ್ಳುತ್ತಿದ್ದರು. ಅವರನ್ನು ದುರುಪಯೋಗಪಡಿಸಿಕೊಳ್ಳಲಾಗುತ್ತಿತ್ತು, ಅವರಿಗೆ ಹಾನಿಯುಂಟಾಗುತ್ತಿತ್ತು. ಆದರೆ ಛತ್ರಪತಿ ಶಿವಾಜಿ ಮಹಾರಾಜರು ಸಂಪೂರ್ಣ ವಿಭಿನ್ನ ರಾಜರಾಗಿದ್ದರು. ಅವರು ಮಹಿಳೆಯರಿಗಂತೂ ಹೆಚ್ಚಿನ ಗೌರವ ಕೊಟ್ಟವರು. ಅವರ ರಾಜ್ಯದಲ್ಲಿ ಯಾವುದೇ ಮಹಿಳೆಯ ಮೇಲೆ ಅನ್ಯಾಯ ನಡೆಯಲಿಲ್ಲ. ನಿಜವಾಗಿಯೂ ರಾಜಮಾತೆ ಜೀಜಾಬಾಯಿ ಎಲ್ಲ ರೀತಿಯಲ್ಲಿಯೂ ನಿಜವಾದ ವೀರರನ್ನು ಪೋಷಿಸಿದ್ದಾರೆ. ಪ್ರತಾಪಗಡ, ಕೊಲ್ಲಾಪುರ, ಸಿಂಹಗಡ ಮತ್ತು ಇನ್ನೆಷ್ಟೋ ಯುದ್ಧಗಳನ್ನು ಛತ್ರಪತಿ ಶಿವಾಜಿ ಮಹಾರಾಜರು ತಮ್ಮ ಜೀವನದಲ್ಲಿ ಹೋರಾಡಿದರೆಂದು ಗೊತ್ತಿಲ್ಲ.
ಹೀಗಾಗಿ ಯುದ್ಧದ ಸಮಯದಲ್ಲಿ ಹಾನಿಯಾಗುವಂತಹ ಅನೇಕ ಧಾರ್ಮಿಕ ಸ್ಥಳಗಳು, ಚರ್ಚ್ಗಳು, ಮಂದಿರಗಳು ಅಥವಾ ದರ್ಗಾಗಳನ್ನು ಕೂಡ ಹಾನಿ ಮಾಡಬಹುದು. ಆದರೆ ಛತ್ರಪತಿ ಶಿವಾಜಿ ಮಹಾರಾಜರು ಇದನ್ನು ಯಾವಾಗಲೂ ತಡೆಯುತ್ತಿದ್ದರು. ಅವರು ತುಂಬ ರಭಸವಾಗಿ ದಾಳಿ ಮಾಡುತ್ತಿದ್ದರು, ಆದರೆ ಅವರು ಯಾವುದೇ ಧಾರ್ಮಿಕ ಸ್ಥಳಕ್ಕೂ ಹಾನಿ ಮಾಡದಂತೆ ಖಚಿತಪಡಿಸುತ್ತಿದ್ದರು. ಒಬ್ಬ ರಾಜನಾಗಿ, ಒಬ್ಬ ವ್ಯಕ್ತಿಯಾಗಿ ಅವರು ಎಲ್ಲ ಧರ್ಮಗಳಿಗೂ ಗೌರವ ನೀಡುತ್ತಿದ್ದರು. ಅವರು ನಂಬಿದ್ದೆಂದರೆ ಅನೇಕ ವಿಭಿನ್ನ ಧರ್ಮಗಳು ಒಂದಾಗಿ ಶ್ರದ್ಧೆಯಿಂದ ಇರುವ ಸಾಧ್ಯತೆ ಇದೆ. ನಿಜವಾಗಿ ಅವರ ಸೈನ್ಯದಲ್ಲಿ ಅನೇಕ ಮುಸ್ಲಿಂ ಯೋಧರೂ ಇದ್ದರು. ಅವರ ಮೇಲೆ ಅವರು ತುಂಬ ವಿಶ್ವಾಸವಿಟ್ಟಿದ್ದರು. ಇಲ್ಲಿ ಗೆರಿಲ್ಲಾ ವಾರ್ಫೇರ್ ಮೂಲತಃ ಒಂದು ಯುದ್ಧ ತಂತ್ರ. ನಾನು ಇದನ್ನು ಸರಳವಾಗಿ ವಿವರಿಸುವುದಾದರೆ ಇದು ಒಂದು ಯುದ್ಧ ತಂತ್ರವಾಗಿದ್ದು, ಸೈನಿಕರು ಚಿಕ್ಕ ಗುಹೆಗಳನ್ನು ನಿರ್ಮಿಸಿ ಮೂಲೆಯಲ್ಲಿ, ಕಲ್ಲಿನ ಹಿಂದೆ ಅಥವಾ ಮರಗಳ ನಡುವೆ ಮರೆಯಾಗಿ ಇದ್ದುಕೊಂಡು ದೊಡ್ಡ ಸೈನ್ಯವನ್ನು ಬೇರೆ ಬೇರೆ ಕಡೆಗಳಿಂದ ದಾಳಿ ಮಾಡುತ್ತಾರೆ. ಅವರು ಶತ್ರುಗಳನ್ನು ಕಾಯುತ್ತಾರೆ. ಯಾವಾಗ ಶತ್ರುಗಳು ಸೈನ್ಯ ಬರುತ್ತದೆಯೋ ಅವರು ದಾಳಿ ನಡೆಸುತ್ತಾರೆ. ಅವರು ಆತಂಕ ಸೃಷ್ಟಿಸಿ ಹಾನಿ ಮಾಡುತ್ತಾರೆ, ಮತ್ತೆ ಕಾಡಿನೊಳಗೆ ಮರೆಯಾಗುತ್ತಾರೆ. ಇದು ಗೆರಿಲ್ಲಾ ಯುದ್ಧ ತಂತ್ರವಾಗಿದೆ. ಈಗ ಮತ್ತೆ ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ನೋಡೋಣ. ಅವರ ಶತ್ರುಗಳು ಅವರನ್ನು ಪರ್ವತರಾಜ ಎಂದು ಕರೆಯುತ್ತಿದ್ದರು, ಏಕೆಂದರೆ ಅವರ ಭೂಗೋಳಶಾಸ್ತ್ರೀಯ ಜ್ಞಾನ ಅತ್ಯುತ್ತಮವಾಗಿತ್ತು. ಯಾವಾಗಲಾದರೂ ಅವರು ದಾಳಿ ಅಥವಾ ರಕ್ಷಣೆಯ ಪ್ಲಾನ್ ಮಾಡುತ್ತಿದ್ದರೆ ಅವರು ಆ ಪ್ರದೇಶದ ಭೂಭಾಗವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುತ್ತಿದ್ದರು ಮತ್ತು ಅಧ್ಯಯನ ಮಾಡುತ್ತಿದ್ದರು. ಹೀಗಾಗಿ ಅವರು ಇಂಥ ತಂತ್ರವನ್ನು ರೂಪಿಸಿದ್ದರೆಂದರೆ ಅವುಗಳಿಗೆ ಭೌಗೋಳಿಕ ಲಾಭ ದೊರಕಿಸುವುದಾಗಿತ್ತು. ಈ ಅಧ್ಯಯನಗಳಿಂದಲೇ ಅವರಿಗೆ ಗೆರಿಲ್ಲಾ ವಾರ್ಫೇರ್ ತಂತ್ರ ದೊರೆಯಿತು ಮತ್ತು ಅದಾದ ಬಳಿಕ ಜಗತ್ತು ಹಿಂದಿನಂತಿಲ್ಲ. ಅವರು ಈ ತಂತ್ರವನ್ನು ಪ್ರಚಂಡ ಶ್ರಮ ಮತ್ತು ಸಮರ್ಪಣೆಯಿಂದ ಸಂಪೂರ್ಣವಾಗಿ ಮಾಡಿದರು. ಅದರ ನಂತರ ಅವರ ದಾಳಿ ಎಷ್ಟೊಂದು ತ್ವರಿತ ಮತ್ತು ಊಹಿಸಲಾಗದಂತಾಯಿತು. ಯಾವಾಗಲೂ ಶತ್ರುಗಳು ಅರ್ಥೈಸುವ ಮುನ್ನವೇ ಛತ್ರಪತಿಯ ಸೈನ್ಯವು ಅವರನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತಿತ್ತು. ಪ್ರಾಚೀನ ಭಾರತದ ಒಬ್ಬ ರಾಜನ ಉದ್ದೇಶ ಏನು? ಅವನ ಪ್ರಜೆಗಳನ್ನು ಸಂತೋಷವಾಗಿಡುವುದು, ಅವರನ್ನು ಸುರಕ್ಷಿತವಾಗಿಡುವುದು, ಅವರನ್ನು ಪೋಷಿಸುವುದು ಮತ್ತು ಶತ್ರುಗಳನ್ನು ತಮ್ಮ ರಾಜ್ಯದಿಂದ ದೂರವಿಡುವುದು. ಛತ್ರಪತಿ ಇಂಥವರೇ ಆಗಿದ್ದರು, ಆದರೆ ಸ್ವಲ್ಪ ಹೆಚ್ಚು ವಿಶೇಷವಾಗಿದ್ದರು. ಅವರು ಬಹಳ ಘನತೆಯ ವ್ಯಕ್ತಿತ್ವ ಹೊಂದಿದ್ದರು. ಅವರು ತಮ್ಮ ಪ್ರಜೆಗಳಿಗೆ ಮತ್ತು ಸ್ನೇಹಿತರಿಗೆ ಗೌರವ ಕೊಡುತ್ತಿದ್ದರು, ಆದರೆ ಕೆಲ ಮಟ್ಟಿಗೆ ತಮ್ಮ ಶತ್ರುಗಳಿಗೂ ಗೌರವ ನೀಡುತ್ತಿದ್ದರು. ಏಕೆಂದರೆ ಅವರು ನಂಬಿದ್ದದ್ದು ಏನೆಂದರೆ, ನಮಗೆ ಯಾರೇ ಶತ್ರುಗಳಿದ್ದರೂ ಅವರಿಗೂ ಗೌರವ ತೋರುವಂತೆ ನಡೆದುಕೊಳ್ಳಬೇಕು. ಛತ್ರಪತಿ ತುಂಬ ಕರುಣಾಮಯಿ ರಾಜನಾಗಿದ್ದರು. ಯಾವಾಗಲಾದರೂ ಅವರು ಯಾವುದೇ ಪ್ರದೇಶವನ್ನು ಗೆದ್ದರೂ ಅಲ್ಲಿ ವಾಸಿಸುತ್ತಿದ್ದ ಜನರನ್ನು ತೊಲಗಿಸುತ್ತಿರಲಿಲ್ಲ. ಆದರೆ ಅವರು ಅವರನ್ನು ತಮ್ಮ ರಾಜ್ಯದ ಭಾಗವಾಗಿಸಿಕೊಳ್ಳುತ್ತಿದ್ದರು, ಅವರಿಗೆ ಸ್ವಾಗತ ನೀಡುತ್ತಿದ್ದರು. ಯಾಕೆಂದರೆ ಅವರು ಯಾವಾಗಲೂ ವಿಸ್ತರಣೆಯನ್ನು ನಂಬುತ್ತಿದ್ದರು, ನಾಶವನ್ನು ಅಲ್ಲ.
ನಿಜವಾಗಿ ಯುದ್ಧದ ಸಂದರ್ಭದಲ್ಲಿ ಯಾವಾಗಲಾದರೂ ಅವರ ಶತ್ರುಗಳು ಶರಣಾಗಲು ಪ್ರಯತ್ನಿಸಿದರೆ ಅಥವಾ ಚರ್ಚೆ ಮಾಡಲು ಮುಂದಾದರೆ ಅವರು ಇದನ್ನೂ ಸ್ವಾಗತಿಸುತ್ತಿದ್ದರು. ಅವರು ಯಾವಾಗಲೂ ಯುದ್ಧ ಪರಿಸ್ಥಿತಿಯನ್ನು ಶಾಂತಯುತವಾಗಿ ಪರಿಹರಿಸಲು ಪ್ರಯತ್ನಿಸುತ್ತಿದ್ದರು. ನಿಜವಾಗಿಯೂ ಅವರು ಒಂದು ಅಮೂಲ್ಯ ಖಜಾನೆಯಾಗಿದ್ದರು. ಛತ್ರಪತಿ ಶಿವಾಜಿ ಮಹಾರಾಜರು ಪ್ರತಿಯೊಂದು ಧರ್ಮಕ್ಕೂ ಸಮಾನ ಗೌರವ ನೀಡುತ್ತಿದ್ದರು ಮತ್ತು ಅವರ ಈ ಗುಣವನ್ನು ನಾವು ಅವರ ಜೀವನ ಘಟನೆಯ ಮೂಲಕ ತಿಳಿಯಬಹುದು. ಛತ್ರಪತಿಗಳು ತಮ್ಮ ಪುತ್ರಿ ಸಾಕುಬಾಯಿಯವರ ವಿವಾಹವನ್ನು ಮಹಾದಜಿಯೊಂದಿಗೆ ಮಾಡಿಸಿದರು. ಅವರು ಬಾಜಿರಾವ್ ನಾಯಕ ನಿಂಬಾಲ್ಕರ್ ಅವರ ಪುತ್ರರಾಗಿದ್ದರು. ಬಾಜಿರಾವರವರನ್ನು ಔರಂಗಜೇಬ ಮುಸ್ಲಿಂ ಧರ್ಮಕ್ಕೆ ಮಾರ್ಪಡಿಸಿದ್ದರು. ಹೀಗಾಗಿ ಬಾಜಿರಾವ್ರವರನ್ನು ಹಿಂದೂ ಧರ್ಮಕ್ಕೆ ಮರಳಿಸಲು ಮತ್ತು ಬಲವಂತದ ಮತಾಂತರಗಳನ್ನು ತಡೆಯಲು ಛತ್ರಪತಿ ಶಿವಾಜಿ ಮಹಾರಾಜರು ತಮ್ಮ ಪುತ್ರಿ ವಿವಾಹವನ್ನು ಮಹಾದಜಿಯೊಂದಿಗೆ ಮಾಡಿಸಲು ಒಪ್ಪಿದರು. ಛತ್ರಪತಿ ಶಿವಾಜಿ ಮಹಾರಾಜರು ಖಂಡಿತವಾಗಿಯೂ ಕರುಣಾಳು ರಾಜ ಆಗಿದ್ದರು. ಆದರೆ ಕೇವಲ ಅದಕ್ಕೆ ಅರ್ಹರಾದವರಿಗಾಗಿ ಮಾತ್ರ. ಮಹಿಳಾ ಅತ್ಯಾಚಾರಿಗಳು, ಕೊಲೆಗಡುಕರು, ಅಪರಾಧಿಗಳು ಅಥವಾ ಇತರರಿಗೆ ಹಾನಿ ಮಾಡುವವರು ಇಂಥವರಿಗಾಗಿ ಛತ್ರಪತಿ ಶಿವಾಜಿಯವರ ದರ್ಬಾರಿನಲ್ಲಿ ಯಾವುದೇ ಕ್ಷಮೆ ಇರಲಿಲ್ಲ. ಅವರು ಯಾವಾಗಲೂ ಖಚಿತಪಡಿಸುತ್ತಿದ್ದರು, ಅವರ ನ್ಯಾಯಾಲಯದಲ್ಲಿ ತಪ್ಪು ಮಾಡಿದವರು ತಮ್ಮ ಅಪರಾಧಗಳಿಗೆ ತಕ್ಕ ಶಿಕ್ಷೆ ಪಡೆದೇ ಪಡೆಯುತ್ತಾರೆ. ಹಾಗಾಗಿ ಜನ ಅಪರಾಧ ಮಾಡುವ ಮೊದಲು ಭಯಪಡುವಂತೆ ಮಾಡಬೇಕು ಎಂದು. ಹಾಗೆಯೇ ಅವರ ಪ್ರಜೆಯಲ್ಲಿ ನ್ಯಾಯ ವ್ಯವಸ್ಥೆಯ ಮೇಲಿನ ನಂಬಿಕೆಯನ್ನು ಹೆಚ್ಚಿಸಲು. ಛತ್ರಪತಿ ಶಿವಾಜಿ ಮಹಾರಾಜರು ಭಾರತೀಯ ನೌಕಾಪಡೆಯ ತಂದೆ ಎಂದು ಕರೆಯಲ್ಪಡುತ್ತಾರೆ, ಏಕೆಂದರೆ ಅವರು ನೌಕಾಪಡೆಯ ಮಹತ್ವವನ್ನು ಅರಿತಂತ ಮೊದಲ ರಾಜನಾಗಿದ್ದರು. ಈ ಅರಿವಿನ ನಂತರ ಅವರು ತಂತ್ರಜ್ಞಾನದ ಮೂಲಕ ನೌಕಾಪಡೆಯನ್ನು ಸ್ಥಾಪಿಸಿದರು ಮತ್ತು ಖಚಿತಪಡಿಸಿದರು ಅವರ ಎಲ್ಲ ಕೋಟೆಗಳು ಕರಾವಳಿಯಲ್ಲಿ ನಿರ್ಮಿಸಲ್ಪಡಬೇಕು. ಹಾಗಾಗಿ ಅವರು ಸಂಪೂರ್ಣ ಕೊಂಕಣ ಪ್ರದೇಶವನ್ನು ಪ್ರಭಾವಿಯಾಗಿ ರಕ್ಷಿಸಿದರು. ಜೈಗಡ, ವಿಜಯದುರ್ಗ, ಸಿಂಧುದುರ್ಗ ಹಾಗೂ ಅನೇಕ ಕೋಟೆಗಳು ಇಂದಿಗೂ ಸಹ ಶಿವಾಜಿ ರಾಜೆಯ ಯೋಚನೆ, ಅವರ ಪರಿಶ್ರಮ ಮತ್ತು ತೀವ್ರ ನಿಷ್ಠೆಗೆ ಸಾಕ್ಷಿಯಾಗಿವೆ. ಈ ಎಲ್ಲ ಅಂಶಗಳ ಮೂಲಕ ಒಂದು ವಿಷಯ ಸ್ಪಷ್ಟವಾಗಿ ತಿಳಿಯುತ್ತದೆ. ಮಹಾರಾಜರ ಸಂಪೂರ್ಣವಾಗಿ ಬಲವಾದ ಸಾಮ್ರಾಜ್ಯದ ಹಿಂದೆ ಅವರ ಆಡಳಿತ ಕೌಶಲ್ಯವಿದೆ. ನಾನು ಬಾಲ್ಯದಲ್ಲಿ ಇತಿಹಾಸದ ಪಠ್ಯಪುಸ್ತಕಗಳಲ್ಲಿ ಛತ್ರಪತಿ ಶಿವಾಜಿಯ ಕುರಿತು ಓದುತ್ತಿದ್ದಾಗ ಅವರು ಶಿವನ ಹೆಸರಿನ ಮೇಲೆ ಹೆಸರಿಟ್ಟಿದ್ದಾರೆ ಎಂದು ಭಾವಿಸಿದ್ದೆ. ಆದರೆ ಅದು ತಪ್ಪಾಗಿತ್ತು. ವಾಸ್ತವವಾಗಿ ಅವರ ಹೆಸರು ಒಬ್ಬ ದೇವತೆ ಶಿವಾಯಿಯಿಂದ ತೆಗೆದುಕೊಳ್ಳಲಾಗಿದೆ. ರಾಜಮಾತಾ ಜೀಜಾಬಾಯಿಯವರು ದೇವಿ ಶಿವಾಯಿಯವರಲ್ಲಿ ಮಗನಿಗಾಗಿ ಪ್ರಾರ್ಥನೆ ಮಾಡಿಕೊಂಡಿದ್ದರು ಎಂದು ನಂಬಲಾಗಿದೆ ಮತ್ತು ಈ ಮನಸ್ಸಿನ ಆಸೆ 1630ರ ಫೆಬ್ರವರಿ 19ರಂದು ಈಡೇರಿತು. ಈ ಕಾರಣದಿಂದ ರಾಜಮಾತೆ ತಮ್ಮ ಮಗನನ್ನು ಶಿವಾಜಿ ಎಂದು ಹೆಸರಿಟ್ಟರು. ಅಲ್ಲದೆ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಭಾರತಾದ್ಯಂತ ದೊರಕಿದ ದೇವತಾ ಸಮಾನ ಗೌರವ ಅವರ ಹೆಸರಿನಿಂದಲ್ಲ, ಅವರ ಕೃತ್ಯಗಳಿಂದ ಸಿಕ್ಕಿದ್ದು. ಅವರು ತಮ್ಮ ರಾಜ್ಯಗಳನ್ನು ತುಂಬ ಸರಿಯಾದ ಸಮಯದಲ್ಲಿ ಸುಧಾರಿಸುವುದು ಮತ್ತು ವಿಸ್ತರಿಸುತ್ತಿದ್ದರು. ಆದರೆ ನಿಮಗಿದು ಗೊತ್ತಿದೆಯಾ, ಅವರ ಆಡಳಿತಾತ್ಮಕ ಆಧಾರ ಯಾಕೆ ಇಷ್ಟು ಬಲವಾಗಿತ್ತು ಎಂದರೆ, ಛತ್ರಪತಿ ಶಿವಾಜಿಯವರು ವಿಕೇಂದ್ರೀಕರಣದಲ್ಲಿ ನಂಬಿಕೆ ಇಡುತ್ತಿದ್ದರು. ನೀವು ನಿಮ್ಮ ತಂಡಕ್ಕೆ ಒಂದು ಪ್ರಮುಖ ಕಾರ್ಯವನ್ನು ನೀಡಿದಾಗ, ಅವರಿಗೆ ಜವಾಬ್ದಾರಿಯನ್ನು ನೀಡಿದಾಗ ಹಾಗೂ ಅದೇ ಸಮಯದಲ್ಲಿ ಶಕ್ತಿ ಮತ್ತು ಅಧಿಕಾರಗಳನ್ನು ನೀಡಿದಾಗ, ಅವರ ಮೇಲೆ ವಿಶ್ವಾಸ ಇಟ್ಟಾಗ, ಅವರು ಕೆಲಸವನ್ನು ಪರಿಣಾಮಕಾರಿಯಾಗಿ ಮಾಡಬಲ್ಲರು ಎಂದು ನಂಬಿದಾಗ. ಯಾವಾಗಲೂ ಛತ್ರಪತಿ ಶಿವಾಜಿಯವರು ಯಾವುದೇ ದಂಡಯಾತ್ರೆಗೆ ಹೋದಾಗ ಅವರು ತಮ್ಮ ಸಚಿವರಿಗೆ ಎಲ್ಲ ಅಧಿಕಾರ ಮತ್ತು ಜವಾಬ್ದಾರಿಗಳನ್ನು ನೀಡುತ್ತಿದ್ದರು. ಏಕೆಂದರೆ ಏನಾದರೂ ಕಾರಣಕ್ಕಾಗಿ ಅವರು ಹಿಂತಿರುಗಲು ಸಾಧ್ಯವಾಗದಿದ್ದರೆ ಅವರ ಪ್ರಜೆಗೆ ಯಾವುದೇ ತೊಂದರೆಯಾಗಬಾರದು ಎಂದು. ಒಟ್ಟಾರೆಯಾಗಿ ಛತ್ರಪತಿ ಶಿವಾಜಿ ಮಹಾರಾಜರನ್ನು ಹೊಗಳಲು ಪದಗಳೇ ಸಾಲದು. ನಾನು ಆಶಿಸುತ್ತೇನೆ, ನಾವು ಎಲ್ಲರೂ ಅವರ ಜೀವನದಿಂದ, ಅವರ ಕಾರ್ಯಗಳಿಂದ, ಅವರ ಆಲೋಚನೆಗಳಿಂದ ಪಾಠವನ್ನು ಕಲಿಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಕೊನೆಯಲ್ಲಿ ಒಂದು ಸಬ್ಸ್ಕ್ರೈಬ್ ಮತ್ತು ಲೈಕ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು.